Hi friends, welcome back to GK Kitchen YouTube channel. ಇವತ್ತು ನಾನು ಡಿಫ್ರೆಂಟ್ ಟೈಪಲ್ಲಿ ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ರುಚಿಯಾಗಿರುತ್ತೆ. ಮತ್ತು ನೋಡಿ, ಇವಾಗ ನಾನು ಮೀನನ್ನ ಬಾಂಗಡ ಮೀನು ತೊಗೊಂಡಿದ್ದೀನಿ. ಬಾಂಗಡ ಮೀನನ್ನ ನೀಟಾಗಿ ನೋಡಿ ಅರ್ಧ ಅರ್ಧ ಕಟ್ ಮಾಡಿ ಬಾಲನೇ ಬೇರೆ ತಲೆನೇ ಬೇರೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನೀಟಾಗಿ ಎರಡು ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ನೋಡಿ, ಈ ಗಾತ್ರದ್ದು ಹುಣಸೆ ಹಣ್ಣನ್ನ ತೊಳೆದು ಈ ಬಟ್ಲಲ್ಲಿ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಇಷ್ಟು ಬೇಕು. ಆಮೇಲೆ ನೋಡಿ, ನಿಮಗೆ ಮೆಜರ್ ತೋರ್ಸೋಕ್ಕೋಸ್ಕರ ಕಾಯಿನ ತುರಿದು ಅರ್ಧ ಹೋಳು ಇದನ್ನ ಹಾಲು ತಕ್ಕೊಳ್ತಾ ಇದ್ದೀನಿ. ಆಮೇಲೆ 3 ಆಪಲ್ ಟೊಮೆಟೊ ತೊಗೊಂಡಿದ್ದೀನಿ. ಫಸ್ಟ್ ಇವಾಗ ನಾನು 2 ಈರುಳ್ಳಿನ ಸ್ವಲ್ಪ ಗ್ಯಾಸ್ ಸ್ಟೌವಲ್ಲಿ ಸುಟ್ಕೊಂಡು ಮಾಡೋಣ, ತುಂಬಾ ರುಚಿಯಾಗಿರುತ್ತೆ. ಮಾಮೂಲಿ ಇವಾಗ ನಾವು ಕಟ್ ಮಾಡಾಕಿ ಸಾಂಬಾರು ಮಾಡೋದಕ್ಕಿಂತ ಈ ಥರ ಸುಟ್ಕೊಂಡು ಮಾಡೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಈ ಸೈಜು 2 ತಗೊಂಡಿದ್ದೀನಿ. ಎರಡನ್ನೂ ಹಾಕೋಬೇಕು ಸಾಂಬಾರಿಗೆ. ನೋಡಿ, ಇವಾಗ ನಮ್ಮ ಮನೇಲಿ ಯಾವ್ದು ಕಡ್ಡಿ ಇರುತ್ತೋ ಇಲ್ಲ ಚಾಕ್ ಇರುತ್ತೋ ತಗೊಂಡು ಮಧ್ಯಕ್ಕೆ ಈ ಥರ ಚುಚ್ಕೊಂಡು ಗ್ಯಾಸ್ ಸ್ಟೌವಲ್ಲಿ ಇದನ್ನ ಸುಟ್ಕೊಬಿಡ್ಬೇಕು. ಲೋ ಫ್ಲೇಮ್ ಮಾಡಿಬಿಟ್ಟು ಇಟ್ಬಿಡೋಣ, ಅದೇ ಸುಟ್ಕೊಳಂಗಾಗತ್ತೆ. ಇದು ಸುಡೋದ್ರಲ್ಲಿ ನೋಡಿ ಹಿಂಗೆ ಹೀಗೆ ತಿರುಗಿಸ್ಕೊಳ್ತಾ ಇದ್ರೆ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ. ಸಿಪ್ಪೆ ತೆಗಿದಿರ ಸುಟ್ಕೋಬೇಕು ನೀವು. ಮತ್ತೆ ಇದು ಸುಡೋಷ್ಟೊತ್ತಿಗೆ ನಾವು ಇವಾಗ ಕಾಯಿ ಹಾಲನ್ನ ತಕ್ಕೊಂಡ್ಬಿಡ್ತೀನಿ. ನೋಡಿ, ಇವಾಗ ತೆಂಗಿನಕಾಯಿ ತುರ್ಕೊಂಡಿರೋದನ್ನ ಗಟ್ಟಿಗೆ ಜಾಸ್ತಿ ನೀರು ಹಾಕೊಳ್ದಿರ ಗಟ್ಟಿಗೆ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಾನು ಆವಾಗಲೇ ನಿಮಗೆ ಆಪಲ್ ಟೊಮೆಟೊ 3 ತೋರಿಸಿದ್ದೆ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ಜಾರೊಳಗೆ ಹಾಕೊಳ್ಳೋಣ. ತೆಂಗಿನಕಾಯಿ ಹಾಲು ಹಾಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಈರುಳ್ಳಿ ಇವಾಗ ಆಲ್ರೆಡಿ ನಾನು ಒಂದು ಈರುಳ್ಳಿನ ಸುಟ್ಟಿಟ್ಟಿದ್ದೀನಿ, ಇನ್ನೊಂದು ಗ್ಯಾಸ್ ಸ್ಟವ್ ಮೇಲೆ ನೋಡಿ ಹಾಲು ತಕ್ಕೊಳ್ತಾನೆ ಪಕ್ಕದಲ್ಲಿ ಸುಟ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಸುಟ್ಟಿದಾಗಿದೆ. ಚೆನ್ನಾಗಿ ಸಣ್ಣ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಗ್ಯಾಸ್ ಲೋ ಫ್ಲೇಮ್ ಮಾಡಿ ಚೆನ್ನಾಗಿ ಒಳಗಡೆ ಎಲ್ಲ ಬೇಯುತ್ತೆ. ಇಲ್ಲ ಅಂದರೆ ಹೈ ಫ್ಲೇಮ್ ಮಾಡಿಬಿಟ್ರೆ ಬೇಗ ಸೀದೋಗ್ಬಿಡುತ್ತೆ, ಒಳಗೆ ಬೆಂದಿರಲ್ಲ. ಇವಾಗ ನೋಡಿ, ಎರಡು ಸೈಡು ಪೂರ್ತಿ ಅಂದರೆ ಸುಟ್ಕೊಂಡಿದ್ದೀನಿ 2 ಈರುಳ್ಳಿನ. ಈಗ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈರುಳ್ಳಿನ ಮೇಲ್ಗಡೆ ತುಂಬಾ ಕಪ್ಪಗಾಗಿರುತ್ತಲ್ವ, ಆ ಸಿಪ್ಪೆ ಮಾತ್ರ ತಗೋಬೇಕು. ಮತ್ತು ತೊಳ್ಕೊಳಕ್ಕೆ ಏನು ಹೋಗಕ್ಕೆ ಹೋಗ್ಬೇಡಿ ಇದನ್ನ. ನೋಡಿ, ಈ ದಿಂಡಿರುತ್ತಲ್ವ ಅದನ್ನು ತೆಗಿಬೇಕು. ಮತ್ತು ನೋಡಿ, ಸಾಫ್ಟಾಗಿ ಒಳಗೆಲ್ಲ ಬೆಂದಿರುತ್ತೆ. ಇವಾಗ ಇದನ್ನ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಈ ಟೊಮೆಟೊ ಎಲ್ಲ ಹಾಕೊಂಡಿದೀವಲ್ಲ ಅದಕ್ಕೆ ಹಾಕೊಳ್ಳೋಣ. ಸ್ವಲ್ಪ ಬಿಸಿ ತಣ್ಣಗಾದ್ಮೇಲೆ ಆವಾಗ ಹಾಕೋಬೇಕು, ಇಲ್ಲಾಂದರೆ ನಾವು ಹಿಡ್ಕೊಳಕ್ಕಾಗಲ್ಲ, ಅಷ್ಟು ಬಿಸಿ ಇರುತ್ತೆ. ನೋಡಿ, ಸುಟ್ಟಿರೋ ಈರುಳ್ಳಿನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಜಾರೊಳಗೆ ಹಾಕೊಂಡಿದ್ದೀನಿ. ಇವಾಗ ನಮಗೆ ಖಾರಕ್ಕೆ ಎಷ್ಟು ಬೇಕು, ನಾನು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕೊಂಡಿದ್ದೀನಿ. ಆಮೇಲೆ ಮಾಮೂಲಿ ನಾವು ಸಾಂಬಾರ್ಗೆ, ಬೇಳೆ ಸಾಂಬಾರ್ಗೆಲ್ಲ ಯಾವ ಪುಡಿ ಯೂಸ್ ಮಾಡ್ತೀವೋ ಅದನ್ನೇ 1.5 ಸ್ಪೂನಷ್ಟು ಹಾಕ್ಕೊಡ್ತಾ ಇದ್ದೀನಿ ನೋಡಿ. ಆಮೇಲೆ ಇದಕ್ಕೆ ಧನಿಯಾ ಪುಡಿ ಒಂದು ಅರ್ಧ ಸ್ಪೂನು, ನೋಡಿ, ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕೊಳ್ದಿರಾ ಟೊಮೆಟೊ ಹಾಕೊಂಡಿದ್ದೀವಿ, ಹಾಗೆ ಗಟ್ಟಿಯಾಗಿ ರುಬ್ಕೊಳ್ಳೋಣ. ಆಮೇಲೆ ಏನಾರ ರನ್ ಆಗಲಿಲ್ಲ ಅಂದರೆ ಮಿಕ್ಸಿ, ಆವಾಗ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ನೋಡಿ, ಇವಾಗ ಹುಣಸೆಹಣ್ಣ ನೆನೆ ಹಾಕೊಂಡಿದ್ವಲ್ಲ, ತುಂಬಾ ಮೆತ್ತಗಾಗಿದೆ. ನೋಡಿ, ಬೀಜಗಳು ಏನಾರು ಅಕಸ್ಮಾತ್ ಸಿಕ್ಕಿದ್ರೆ ತೆಗೆದ್ಬಿಡಿ ನೋಡಿಕೊಂಡು. ಆಮೇಲೆ ಏನಂದರೆ ಮಿಕ್ಸಿ ಜಾರ್ಗೆ ಹಾಕಿದ್ರೆ ಬ್ಲೇಡ್ ಕಟ್ಟಾಗ್ಬಿಡುತ್ತೆ. ಆಮೇಲೆ ಇವಾಗ ನೋಡಿ, ನೀರು ಹಾಕೊಳ್ದಿರಾ ನಾನು ಟೊಮೆಟೊ ಎಲ್ಲ ಹಾಕಿದ್ದಲ್ಲ, ಚೆನ್ನಾಗಿ ರುಬ್ಬಿದೆ, ನೀರು ಹಾಕೊಂಡಿಲ್ಲ. ಇವಾಗ ಇದಕ್ಕೇನೆ ಈ ನೆನೆಸಿರೋಂಥ ಮತ್ತು ನೋಡಿರೋಂಥ ಕ್ಲೀನಾಗಿರೋ ಹುಣಸೆಹಣ್ಣ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇವಾಗ ಪೂರ್ತಿ ಇದನ್ನು ಸ್ವಲ್ಪ ಪೇಸ್ಟ್ ಥರ ರುಬ್ಕೊಂಬಿಡೋಣ. ನಾನು ಅಗಲವಾಗಿರೋದು ಒಂದು ಬಾಣಲಿ ತೊಗೊಂಡಿದ್ದೀನಿ, ಸ್ಟೋವ್ ಹಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ಕಾಯ್ತಾ ಇದೆ. ಇದಕ್ಕೆ ನಾವು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ನೋಡಿ, ಒಂದು 4ರಿಂದ 5 ಸ್ಪೂನ್ ಎಣ್ಣೆ ಹಾಕೊಂಡ್ರೆ ಸಾಕು, ಚೆನ್ನಾಗಿ ಕಾಯ್ಬೇಕಿದು. ಇವಾಗ ನೋಡಿ, ಎಣ್ಣೆ ಕಾದಿದೆ. ಇದಕ್ಕೆ ನಾನು ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಎಣ್ಣೆಯಲ್ಲಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ. ಈರುಳ್ಳಿ ಫ್ರೈ ಆಗ್ತಿದ್ದಾಗೆ ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕೊಂಡು ಚೆನ್ನಾಗಿ ಇವಾಗ ಹುರ್ಕೋಬೇಕು ಇದನ್ನ. ಕರಿಬೇವು ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ವಿ. ರುಬ್ಬಿರೋ ಅಂಥ ಮಸಾಲೆನ ಇವಾಗ ಇದಕ್ಕೆ ಹಾಕೊಳ್ಳೋಣ. ನೋಡಿ, ಈರುಳ್ಳಿ ಕಪ್ಪು ಸುಟ್ಕೊಂಡಿದೀವಲ್ಲ, ಅದೇ ಕಲರ್ ನಿಮಗೆ ಈ ಥರ ಕಾಣ್ತಾ ಇರೋದು. ಮಸಾಲೆ ಎಲ್ಲ ಹಾಕಿದ್ಮೇಲೆ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮಸಾಲೆ ಎಲ್ಲ ಹಾಕಿದ್ಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ನಾವು ಸ್ವಲ್ಪ ಹಾಕೋಬೇಕು. ಯಾಕಂತಂದ್ರೆ ತೆಂಗಿನಕಾಯಿ ಹಾಲು ಕೂಡ ತೊಗೊಂಡಿದೀವಲ್ಲ. ನೋಡಿ, ಮಸಾಲೆ ಎಲ್ಲ ನೀಟಾಗಿ ಮಿಕ್ಸಿ ಜಾರಿಂದ ತೆಗೆದಾಕೊಂಬಿಡೋಣ. ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಳ್ರಿ, ಇಲ್ಲಾಂದ್ರೆ ಎಲ್ಲ ಪತ ಪತ ಅಂತ ಎಗರ್ಬಿಡುತ್ತೆ. ನೋಡಿ, ಇವಾಗ ಗಟ್ಟಿಗಿರೋದ್ರಿಂದ ಮಸಾಲೆ ಕುದೀತಾ ಇರೋದಕ್ಕೆ ಎಗರ್ತಾ ಇದೆ. ಅದಕ್ಕೆ ಸ್ವಲ್ಪ ಇದಕ್ಕೆ ನೀರು ಹಾಕೊಂಡ್ಬಿಡೋಣ, ಅವಾಗ ಎಗರೋದಿಲ್ಲ ಅದು. ಇವಾಗ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಬೇಕಾದರೆ ನೀವು ಸ್ವಲ್ಪ ಹೈ ಫ್ಲೇಮ್ ಮಾಡ್ಕೋಬೋದು. ನೋಡಿ, ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಗೆ ಇದೆ, ಇದು ಕುದಿಬೇಕು. ಅಷ್ಟೊತ್ತಲ್ಲಿ ನಾವು ಸ್ವಲ್ಪ ಇದಕ್ಕೆ ಕಲ್ಲುಪ್ಪು ಕೂಡ ಹಾಕೋಣ ರುಚಿಗೆ. ಆಮೇಲೆ ಸ್ವಲ್ಪ ಜೊತೆಗೆ ಅರಿಶಿನ ಪುಡಿ ಕೂಡ ಹಾಕೊಳ್ಳೋಣ. ಚೆನ್ನಾಗಿ ಇವಾಗ ಕುದಿಯೋಕೆ ಇದು ಸ್ಟಾರ್ಟ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಟ್ಬಿಡೋಣ. ಇವಾಗ ಮುಚ್ಚಿರೋದನ್ನ ತೆಗೆದು ನೋಡೋಣ. ಕುದಿಯೋಕೆ ಸ್ಟಾರ್ಟ್ ಆಗಿದೆ. ಆಮೇಲೆ ಇವಾಗ ಏನು ಮಾಡೋಣ ಅಂದರೆ, ನಾವು ಹಾಲು ತಕ್ಕೊಂಡಿದೀವಲ್ಲ, ಅದನ್ನ ಜೊತೆಗೆ ಹಾಕೊಬಿಡೋಣ.
ನೋಡಿ, ಜಾಸ್ತಿ ನೀರು ಹಾಕೊಳ್ಳೋಕೆ ಹೋಗ್ಬೇಡಿ, ನೋಡ್ಕೊಂಡು ಹಾಕೋಬೋದು. ಸ್ವಲ್ಪ ಇದು ಗಟ್ಟಿಗೆ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ತುಂಬ ತೆಳುಗಿದ್ರೂ ಚೆನ್ನಾಗಿರೋದಿಲ್ಲ. ಒಬ್ಬೊಬ್ಬರು ತುಂಬಾ ತೆಳುಗೆ ಇಷ್ಟಪಡ್ತಾರೆ. ನೋಡಿ, ಆ ಸೈಡ್ ತುಂಬಾ ತೆಳುಗೆ, ಇವಾಗ ಈ ಕಡೆ ಗಟ್ಟಿಗೆ ಹಂಗಿರಬಾರ್ದು. ಮೀಡಿಯಮ್ ಆಗಿದ್ರೆ ಸಾರು ರುಚಿ ಇರುತ್ತೆ. ಆಮೇಲೆ ಸ್ವಲ್ಪ ತಣ್ಣಗಾಗಬೇಕು. ಬಿಸಿ ಬಿಸಿ ಸಾರು ತಿನ್ನೋದಕ್ಕಿಂತ ರಾತ್ರಿ ಮಾಡಿ ಬೆಳಗ್ಗೆ ತಿಂದರೂ ಚೆನ್ನಾಗಿರುತ್ತೆ. ಇಲ್ಲ ಬೆಳಿಗ್ಗೆನೇ ಮಾಡಿ ರಾತ್ರಿ ಹೊತ್ತು ಊಟಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇದು ಮುದ್ದೆಗೆ, ಆಮೇಲೆ ದೋಸೆಗೆ, ಎಲ್ಲದಕ್ಕೂ ತುಂಬ, ಆಮೇಲೆ ನೀರು ದೋಸೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಮಿಕ್ಸ್ ಮಾಡಿದ್ದೀನಿ. ಹಾಲು ಕುದಿಬೇಕು, ಮುಚ್ಚಿಟ್ಬಿಡೋಣ ಇವಾಗ. ನೋಡಿ, ಇವಾಗ ಮುಚ್ಚಿರೋದನ್ನ ತೆಗಿತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಮತ್ತು ಈ ಟೈಮಲ್ಲಿ ನಾವು ಸ್ವಲ್ಪ ಲೋ ಫ್ಲೇಮ್ ಮಾಡಿಕೊಂಡು ಒಂದೊಂದಾಗಿ ಮೀನ ಸುತ್ತನೂ ಬಿಟ್ಕೊಂಬೋಣ. ಅಗ್ಲವಾಗಿರೋದು ಇಟ್ಕೊಂಡ್ರೆ ನೀಟಾಗಿ ಬೇಯುತ್ತೆ. ಸ್ವಲ್ಪ ಚಿಕ್ಕದಾಗಿರೋದಾದರೆ ಎಲ್ಲ ಒಂದೇ ಕಡೆ ಬಂದ್ಬಿಡುತ್ತೆ, ಬೇಯೋದಿಲ್ಲ. ನೋಡಿ, ಇವಾಗ ಸುತ್ತ ನಿಧಾನವಾಗಿ ಹಾಕೊಳ್ಳೋಕೆ ಚೆನ್ನಾಗಿದೆ ಇದು. ಒಂದು 5 ನಿಮಿಷದಲ್ಲೇ ಮೀನು ಬೆಂದೋಗ್ಬಿಡುತ್ತೆ. ಜಾಸ್ತಿ ಹೊತ್ತು ಇದು ಬೇಯಿಸಕ್ಕೆ ಹೋಗ್ಬೇಡಿ ಇದು. ನೋಡಿ, ಇವಾಗ ತಲೆ ಎಲ್ಲ ಹಾಕೊಂಡಿದ್ದೀನಿ. ಇವಾಗ ಬಾಲ ಹಾಕ್ತಾ ಇದ್ದೀನಿ. ಒಂದೇ ಕಡೆ ಹಾಕೋಬೇಡಿ, ಸುತ್ತನೂ ಹಾಕೊಂಬನ್ನಿ. ನೋಡಿ, ಜಾಗ ಎಲ್ಲೆಲ್ಲಿದೆ ನೋಡಿಕೊಂಡು ಅಲ್ಲಿ ಹಾಕೋಬೇಕು. ನೋಡಿ, ಪೂರ್ತಿ ಹಾಕೊಂಡಿದ್ದೀನಿ. ಒಂದು 5 ನಿಮಿಷ ಇದನ್ನ ಕ್ಲೋಸ್ ಮಾಡಿ ಕಾಣ ಸಾಕು, ಜಾಸ್ತಿ ಹೊತ್ತು ಬೇಡ. ಇವಾಗ ನೋಡಿ, 5 ನಿಮಿಷ ಆಗಿದೆ, ತೆಗಿತಾ ಇದ್ದೀನಿ. ಮತ್ತೆ ಕುದೀತಾ ಇದೆ, ಮತ್ತೆ ಬೆಂದಿರುತ್ತೆ. 5 ನಿಮಿಷ ಸಾಕು, ಜಾಸ್ತಿ ಹೊತ್ತು ಬೇಯಿಸಕ್ಕೆ ಹೋದ್ರೆ ಸಪ್ರೇಟ್ ಬಂದ್ಬಿಡುತ್ತೆ. ನೋಡಿ, ಚೆನ್ನಾಗೇ ಬೆಂದಿದೆ. ಇವಾಗ ಇದನ್ನ ಆಫ್ ಮಾಡ್ಕೊಳ್ಳೋಣ. ನೋಡಿ, ಮೇಲ್ಗಡೆ ಇವಾಗ ಆಫ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕೊಳ್ಳೋಣ. ಅದು ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಮೀನು ಸಾರಿಗೆ. ನೋಡಿ, ಕುದೀತಾ ಇದೆ. ಈಗ ಇದನ್ನ ಆಫ್ ಮಾಡ್ಕೊಳ್ಳೋಣ. ನೋಡಿ, ತುಂಬಾ ಸಿಂಪಲಾಗಿ ಡಿಫ್ರೆಂಟ್ ಟೈಪಲ್ಲಿ ಮೀನಿನ ಸಾಂಬಾರು ಮಾಡಿ ತೋರಿಸಿದ್ದೀನಿ ನಿಮಗೆ. ನೋಡಿ, ತುಂಬಾ ತೆಳ್ಳಗೂ ಇಲ್ಲ, ಗಟ್ಟಿಗೆ ಇಲ್ಲ. ನೋಡಿ, ನಿಮ್ಗೆ ಕಾಣ್ತಾ ಇದೆಯಲ್ಲ, ಇಷ್ಟಿದ್ರೆ ಚೆನ್ನಾಗಿರುತ್ತೆ. ಒಬ್ಬೊಬ್ಬರಿಗೆ ತುಂಬಾ ತೆಳ್ಳಗೆ ಬೇಕು. ನಾನು ಈ ಅದಕ್ಕೆ ಮಾಡ್ಕೊಂಡಿದ್ದೀನಿ. ಆಮೇಲೆ ದೋಸೆಗೆಲ್ಲ ಚೆನ್ನಾಗಿರುತ್ತೆ ಅಂತ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.